ಹಾಯ್ ಎಲ್ಲ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಹೊಸ ವ್ಲಾಗ್ಗೆ ಸ್ವಾಗತ. ಸೊ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಹಾಗೆ ಶೇರ್ ಮಾಡಿ. ಸೊ ಮತ್ತೆ ತುಂಬ ದಿನ ಆದಮೇಲೆ ವ್ಲಾಗ್ ಮಾಡ್ತಾಯಿದ್ದೀನಿ. ಸೊ ಅಂದ್ಕೊಳ್ತಾ ಇರ್ತೀರಾ, ನನ್ನ ಮಗ ಮೊನ್ನೆ ಎಲ್ಲ ಹೇಳ್ದ ಕಂಟಿನ್ಯೂ ವ್ಲಾಗ್ ಬರ್ತಾ ಇರುತ್ತೆ ಅಂತ, ಇವಾಗ ನೋಡಿದ್ರೆ ಮತ್ತೆ ಅಡ್ರೆಸ್ಗೆ ಇಲ್ಲ ಅಂತ.
ಎಲ್ಲೋ ಸತ್ತಿದ್ದೆ ಇಷ್ಟು ದಿನ ಶಿಷ್ಯ, ನಿನ್ನ ನೋಡದೆ ಎಷ್ಟೊಂದ್ ದಿನ ಆಗೋಯ್ತಲ್ಲೋ.
ಸೊ ಗ್ಯಾಪ್ ಕೊಡ್ತಾ ಇದ್ದೀನಿ ಅಂದರೆ ಅಟ್ಲೀಸ್ಟ್ ಏನೋ ಒಂದು ಬೇರೆ ಪ್ಲ್ಯಾನ್ ಮಾಡ್ತಾ ಇದ್ದೀನಿ ಅಂತ. ಸುಮ್ಮನೆ ಅಂತೂ ಗ್ಯಾಪ್ ಕೊಡೋದಕ್ಕೆ ಹೋಗಲ್ಲ, ಏನಕ್ಕಂದರೆ ನನಗೂ ಇಷ್ಟ ಇಲ್ಲ ವಾರಾನ್ಗಟ್ಲೆ ಗ್ಯಾಪ್ ಕೊಟ್ಕೊಂಡು ವ್ಲಾಗ್ಸ್ ಅಪ್ಲೋಡ್ ಮಾಡೋದಕ್ಕೆ. ಸೊ ಈವರ್ಷದ ಕೊನೆಯ ride ಎಲ್ಲಿಗೆ ಅನ್ನೋದೇ ದೊಡ್ಡ ಕ್ವಶನ್ ಮಾರ್ಕು. ಏನಕ್ಕಂದರೆ ಪ್ರತಿ ವರ್ಷ ಒಂದೊಂದು Year end ride ಹೋಗಿದ್ದೀನಿ 3 ಇಯರ್ಸಿಂದ. ಸೊ ಈ ವರ್ಷ ಎಲ್ಲಿಗೆ ಹೋಗೋದು ಅಂತ ಒಂದು ಪ್ಲ್ಯಾನಿಂಗಲ್ಲಿದ್ದೀನಿ. ಸೊ ಎಲ್ಲಿಗೋ ಒಂದು ಹತ್ರ ಹೋಗಬೇಕು, ಬಟ್ ಈ ವಿಡಿಯೋದಲ್ಲಂತೂ ಎಲ್ಲಿ ಹೋಗ್ತಾ ಇದ್ದೀನಿ ಅಂತ ಹೇಳಲ್ಲ.
ಥು, ನಿನ್ ಜನ್ಮಕ್ಕೆ ಹೋಗೋ.
ಸೊ ಎಪಿಸೋಡ್ ವೈಸ್ ಅಪ್ಲೋಡ್ ಮಾಡ್ತೀನಿ, ಆವಾಗ ನಿಮಗೆ ಗೊತ್ತಾಗುತ್ತೆ ಎಲ್ಲಿ ಹೋಗ್ತಾ ಇದ್ದೀನಿ ಅಂತ. ಬಟ್ ಆಲ್ಮೋಸ್ಟ್ ಹೋಗಿರೋ ಜಾಗನೇ, ಅಂದರೆ ನಾನು ಹೋಗಿರೋ ಜಾಗ ಬಂದು ಒಂದಿರುತ್ತೆ, ಮಿಕ್ಕಿದೆಲ್ಲ ಬೇರೆ ಜಾಗ. ನಾನು ಹೋಗಿರಲ್ಲ ಆ ಜಾಗಕ್ಕೆ, ಫಸ್ಟ್ ಟೈಮ್ ಹೋಗ್ತಾ ಇರ್ತೀನಿ. ಸೊ ಇವಾಗ ಅದೇ ರೀಸನ್ಗೆ ಗ್ಯಾರೇಜ್ ಹತ್ರ ಹೋಗ್ತಾ ಇದ್ದೀನಿ. ಅಜ್ಜಿ ಧೂಳು ಎಬ್ಬರಿಸಿ ಎಬ್ಬರಿಸಿ ಸಾಯಿಸಾಕ್ತಾರೆ ಗುರು. ಈ ರೋಡ್ ಒಂದು ಡಬ್ಬ ರೋಡ್ ರೆಡಿ ಮಾಡಿಲ್ಲ, ಈ ರೋಡು ನಮ್ಮ ಊರು ರೋಡು. ಸೊ ಅದಕ್ಕೂ ಮುಂಚೆ ಪ್ರಿಪ್ರೇಷನ್ ಬೇಕಲ್ವಾ, ನೈಟ್ ride ಎಲ್ಲ ಇರುತ್ತೆ. ಅಂದರೆ ಜಾಸ್ತಿ ನೈಟ್ ಓಡಿಸಲ್ಲ ಈ ಸಲ, ಅಂದರೆ ಈವ್ನಿಂಗ್ ಟೈಮು ಅಥವಾ ಬೆಳಗ್ಗೆ ಬೆಳಗ್ಗೆ ಆ ಥರ ride ಇರುತ್ತೆ. ಸೊ ಆ ರೀಸನ್ಗೆ ಹೋಗಿ ಫಾಗ್ ಲ್ಯಾಂಪ್ ಫಿಟ್ ಮಾಡಿಸ್ಕೊ ಬರೋಣ ಅಂತ ಹೋಗ್ತಾ ಇದ್ದೀನಿ. ಗೊತ್ತಿರೋ ಅಣ್ಣ ಅವ್ರದ್ದು ಗ್ಯಾರೇಜ್ ಇದೆ, ಸೊ ಗ್ಯಾರೇಜ್ ಹತ್ರ ಹೋಗ್ತಾ ಇದ್ದೀನಿ. ಫಾಗ್ ಲ್ಯಾಂಪ್ ಫಿಟ್ ಮಾಡಿಸಿದ್ರೆ ಒಂದು ಸ್ವಲ್ಪ ರಿಸ್ಕ್ ಇರಲ್ಲ, ಏನಕ್ಕಂದರೆ ನಮ್ಮ ಸ್ಟಾಕ್ ಹೆಡ್ ಲೈಟ್ ಅಷ್ಟಕ್ಕಷ್ಟೇ ಗುರು. ನಾರ್ಮಲ್ ನಮ್ಮ ವಿಲೇಜ್ ರೋಡಲ್ಲಿ ಬಂದ್ರೇ ನನಗೇನು ಕಾಣಿಸಲ್ಲ. ಬರ್ತಾ ಫುಲ್ ಟ್ಯಾಂಕ್ ಪೆಟ್ರೋಲ್ ಬೇರೆ ಓಡಿಸ್ಬೇಕು. ಆಲ್ಮೋಸ್ಟ್ 6 ಪ್ಲೇಸ್ ಕವರ್ ಮಾಡೋ ಪ್ಲ್ಯಾನಲ್ಲಿದ್ದೀವಿ, ಎಷ್ಟಾಗುತ್ತೋ ಅಷ್ಟು ಟ್ರೈ ಮಾಡ್ತೀವಿ. ಏನಕ್ಕಂದರೆ 6 ಅಂದ್ಕೊಂಡ್ರೆ ಮಿನಿಮಮ್ 4 ಆದರೂ ಕವರ್ ಮಾಡ್ತೀನಿ ಅನ್ನೋ ಹೋಪ್ಸು. ಯಾಕಂದರೆ 2 ಡೇಸ್ ಅಷ್ಟೇ ಇರೋದು, 2 day 1 night, 2 day 1 night ಅಷ್ಟೇ ಇರೋದು. ಮತ್ತೆ ವೆಡ್ನೆಸ್ಡೇ ಎಲ್ಲ ರಿಟರ್ನ್ ಆಗಬೇಕು. ಹೋಗ್ತಾ ಇರೋದು ಈ ಮಂಡೇ ಟ್ಯೂಸ್ಡೇ ಈವ್ನಿಂಗ್ ಇಲ್ಲಿರ್ತೀವಿ, ಮತ್ತೆ ರಿಟರ್ನು. ಏನಕ್ಕಂದರೆ ತುಂಬ ದಿನ ಹೊಡೆಯೋದಕ್ಕಾಗಲ್ಲ ಗುರು, ನಡುವೆ ಬೇಜಾನ್ ಹೊಡೆದು ಹೊಡೆದು ಫುಲ್ಲು ಬಾಡಿ ಪೇಯ್ನ್ ಆಗಿಬಿಟ್ಟಿದೆ.
Double meaning sir.
So ಇದೇ ಅಂಗಡಿ ಅಂತೆ, ಬರ್ತೀನಿ ಅಂತ ಹೇಳಿದ್ದಾರೆ, ವೆಯ್ಟ್ ಮಾಡ್ತಾ ಇದ್ದೀನಿ. ಅದು ನನಗೋಸ್ಕರ ತೆಗಿತಾರೆ ಫಿಟ್ ಮಾಡ್ಕೊಡೋದಕ್ಕೆ ಲಾಸ್ಟ್ ಮೂಮೆಂಟಲ್ಲಿ ಕೇಳಿದ್ದಕ್ಕೆ. ಸೊ ಸೇಮ್ ಎಲ್ಲ ತಂದಿದ್ದೀನಿ.
ವೈರ್ಸ್ ಇದೆಯೋ ಎಷ್ಟೋ ಇಲ್ವೋ ಗೊತ್ತಿಲ್ಲ, ಎಷ್ಟಿದೆಯೋ ಅಷ್ಟು ತಂದಿದ್ದೀನಿ ಇದರಲ್ಲಿ. ನೋಡೋಣ ಇರಿ.
ಅದು ದಾರ ತೆಗ್ದ್ಬಿಡ್ತೀನಿ ನೋಡು ಆ ಕಡೆ. ಇದು ಅಲ್ಲಂಗಿ ಕೊಡು. ಇದೆಲ್ಲ ಇದು ಚಿಕ್ಕದು, ಆ ಬಾಕ್ಸಲ್ಲಿ ಇರೋದು ನೋಡು.
ಇನ್ನು ಸಣ್ಣದು ಇಲ್ಲ.
ಆ ಬಾಕ್ಸಲ್ಲಿ ಐತೆ ನೋಡು.
ಸೊ ಫೈನಲಿ ಅಂತೂ ಇಂತೂ ಫಾಗ್ ಲ್ಯಾಂಪ್ಸ್ ರೆಡಿ ಮಾಡಿಸ್ದೆ ಗುರು. ನೋಡ್ತಾ ಇರ್ಬೋದು, ರೆಡ್ ಬರ್ತಿದೆ, ಇನ್ನು ವೈಟು ಎಲ್ಲ ಹಾಕೋಣ ಇರಿ, ಖಾಲಿ ರೋಡ್ ಬರಲಿ. ನಂಬ್ತಿರೋ ಇಲ್ಲೋ, 4 ಗಂಟೆ 4:30 ಸ್ಟಾರ್ಟ್ ಮಾಡಿದ್ದು. ಪ್ರತಿಯೊಂದು ಬಿಚ್ಚಿ ಹಾಕೋಷ್ಟಲ್ಲಿ ನೀಟಾಗಿ ಯಾವುದೇ ಥರ ಏನದು ಪ್ರಾಬ್ಲಮ್ ಆಗಬಾರ್ದು, ಲಾಂಗ್ ಬೇರೆ ಹೋಗ್ತಾ ಇರೋದು. ಸೊ ಅಂತ ಹೇಳಿ ಇಷ್ಟೊತ್ತು ಮಾಡಿಕೊಟ್ಟಿದ್ದಾರೆ ಪಾಪ, 2.5 ಅವರ್ ಪಾಪ. ಎಲ್ಲೋ ಇರಿ ಬಂದುಬಿಡ್ಲಿ ಪಾಪ, ಅವ್ನು ಆಟೋದ ಆಮೇಲೆ ರೋಡ್ ಗೀಡ್ ಕಾಣಿಸಿಲ್ಲ ಅಂದರೆ ದೊಡ್ಡ ತಲೆನೋವು. ಎಲ್ಲೋ ವೈಟು ಮತ್ತು ಎರಡು ಮಿಕ್ಸ್ ಕಾಂಬಿನೇಷನ್ ನೆಕ್ಸ್ಟ್ ಲೆವೆಲ್. ಹೆಡ್ಲೈಟೇ ಕಾಣಿಸಲ್ಲ ಗುರು, ನನ್ನ ಗಾಡಿ ಸ್ಟಾಕ್ ಹೆಡ್ಲೈಟೇ ಕಾಣಿಸಲ್ಲ. ಮಸ್ತಾಗಿದೆ ಇವಾಗ ಮಾತ್ರ. ನೈಟ್ ride ಇವಾಗ ಹೋಗ್ಬೇಕು. ಗೋಕರ್ಣದ ಆ್ಯಕ್ಚುಲಿ ಮಸ್ತಾಗಿತ್ತು ಈ ಫಾಗ್ ಲ್ಯಾಂಪ್ ಕಟ್ಟಾಗ್ದಿರ ಇದ್ದಿದ್ರೆ. ನೋಡಿ ಆರಾಮಾಗಿ ಒಳ್ಳೆ ವ್ಯೂ ಕಾಣಿಸುತ್ತೆ ಇದರಲ್ಲಿ. ಹೈವೇದಲ್ಲಂತೂ ನೆಕ್ಸ್ಟ್ ಲೆವೆಲ್ ಕಾಣಿಸುತ್ತೆ ರೋಡೆಲ್ಲ. ಸೊ ಬನ್ನಿ ಇವಾಗ ನೆಕ್ಸ್ಟು ಫುಲ್ ಟ್ಯಾಂಕ್ ಪೆಟ್ರೋಲ್ ಹೊಡಿಬೇಕು, ಆಲ್ರೆಡಿ ಟೈಮ್ ಆಯಿತು. ಇನ್ನೋಗಿ ನಾನು ಬಟ್ಟೆ ಎಲ್ಲ ಪ್ಯಾಕ್ ಮಾಡೋದು ಯಾವಾಗ, ರೆಡಿ ಮಾಡೋದು ಯಾವಾಗ, ಅವ್ರಿಗೆ ಫೋನ್ ಮಾಡಿ ಇನ್ಫಾರ್ಮ್ ಮಾಡೋದು ಯಾವಾಗ, ಏರೆಲ್ಲ ಚೆಕ್ ಮಾಡಬೇಕು. ಏನಕ್ಕಂದರೆ ನಂದು ಮುಂದೆ ಏರ್ ಇಳಿತಾನೇ ಇರುತ್ತೆ, ಅದೇನೋ ದರಿದ್ರ ಗೊತ್ತಿಲ್ಲ. ಎಲ್ಲೆಲ್ಲೋ ಚೆಕ್ ಮಾಡಿಸಿ, ಪಂಚರ್ ಇಲ್ಲ ಏನಿಲ್ಲ, ಆದರೂ ಏರ್ ಇಳಿಯುತ್ತೆ. ಅದಕ್ಕೆ ನಂದು 1,000 1-2 ಸಾವಿರ ಓಡಿಸ್ಬಿಡೋಣ, ಓಡಿಸಿ ಟೈರ್ ಚೇಂಜ್ ಮಾಡಾಕ್ತೀನಿ. ಸೊ ಪ್ಲೇಸ್ ಅಂತ ಕೇಳ್ತಾ ಇದ್ದೀರಾ, ಪ್ಲೇಸ್ ಹೇಳ ಬೇಡವಾ ಗೊತ್ತಿಲ್ಲ.
ಅದು ನಾವು ಹೇಳೋಕ್ಕಾಗಲ್ಲ, ಅದು ನಾವು ಹೇಳೋಕ್ಕಾಗಲ್ಲ.
ಆಲ್ಮೋಸ್ಟ್ ಎಲ್ಲ ಹೋಗ್ತಾರೆ ಗುರು, ಸುಮ್ಮನೆ ಸರ್ಪ್ರೈಸ್ ಇರಲಿ ಅಂತಷ್ಟೇ. ವೀಡಿಯೋ ಹಾಕಿದ್ಮೇಲೆ ನೋಡೋಣ. ಆ್ಯಕ್ಚುಲಿ ನಾವು ಒಂದು ಬೇರೆ ಪ್ಲೇಸ್ಗೆ ಹೋಗ್ಬೇಕಾಗಿತ್ತು ನಾನು ಇವಾಗ ಇದನ್ನು ಮುಗಿಸ್ಕೊಂಡು. ಇಷ್ಟೊತ್ತಲ್ಲಿ ಮಾತ್ರ ನಾನು ಯಾರಿಗೂ ಡ್ರಾಪ್ ಕೊಡಲ್ಲ ದೇವರು. ನನಗೇನು ಗೊತ್ತಾ ಭಯ, ದೇವ ಗಾಡಿ ಅಡ್ಡ ಹಾಕುತ್ತೋ ಇಲ್ಲ ಮನುಷ್ಯ ಅಡ್ಡ ಹಾಕ್ತಾರೋ ಅದೇ ಗೊತ್ತಿಲ್ಲ ನನಗೆ. ಫುಲ್ ಟ್ಯಾಂಕ್ ಹಾಕ್ತೀನಿ.
ಅಣ್ಣ, ಗಾಡಿ ತಗೊಂಡು ಎಷ್ಟು ದಿನ ಆಯ್ತಾನೆ?
2 ತಿಂಗಳು ಹೋದರೆ 3 ವರ್ಷ. ಸೊ ಬನ್ನಿ, ನಾಳೆ ಬೆಳಗ್ಗೆ ಹೊಸ ವೀಡಿಯೋ ಜೊತೆ ಹೊಸ ಜಾಗದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ, ಸೊ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಕನ್ನಡದವ್ರನ್ನ ಅಂತ ಕೇಳ್ಕೊಳ್ತಾ, ಎಲ್ಲರಿಗೂ ಒಳ್ಳೆಯದಾಗಲಿ. ಶುಭರಾತ್ರಿ.